ಹಾಯ್, ಹೆಲೋ, ನಮಸ್ತೆ. ನಾನು ದೀಕ್ಷಿತಾ Clinton, makeup artist and makeup educator. Welcome back to my YouTube channel, Makeup and My Life. So ಈ ವಿಡಿಯೋದಲ್ಲಿ ಏನಿರುತ್ತೆ ಅಂತ ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿ ಒಂದು ಐಡಿಯಾ ಬಂದಿರುತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರೋಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಫಾರ್ ಮೋರ್ ಅಪ್ಡೇಟ್ಸ್. ಸೊ ಫ್ಯೂಚರಲ್ಲಿ ನಾನು ಯಾವುದೇ ಥರ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಒಂದು ನೋಟಿಫಿಕೇಶನ್ ಬರುತ್ತೆ. You can watch my videos and know lot of things about makeup and help me as well. It will be very helpful and I'll be grateful for that. And yes, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಮೇಕಪ್ ಅಂತ ಹೇಳಿದ ತಕ್ಷಣ, ಮೇಕಪ್ ಮಾಡಬೇಕು ಅಂತ ಹೇಳಿದ ತಕ್ಷಣ ಮೇನ್ ಪ್ರಾಡಕ್ಟ್ ಬಂದು ನಿಮಗೆ ಫೌಂಡೇಶನ್. ಸೊ ನಿಮ್ಮ ವ್ಯಾನಿಟಿಯಲ್ಲಿ ಯಾವ್ಯಾವ ಬ್ರ್ಯಾಂಡ್ ಫೌಂಡೇಶನ್ಸ್ ಇರಬೇಕು ಬ್ರೈಡಲ್ ಮೇಕಪ್ ಮಾಡೋಕ್ಕೆ? ಪ್ರೊಫೆಷನಲ್ ಆಗಿ ನೀವು ಮೇಕಪ್ ಆರ್ಟಿಸ್ಟ್ ಆಗಿದ್ರೆ, ಇವಾಗ ಬಿಗಿನರ್ ಆಗಿದ್ರೆ, ಸೊ ಬ್ರೈಡಲ್ ಮೇಕಪ್ಸ್ಗೆ ಯಾವ್ಯಾವ ಫೌಂಡೇಶನ್ ಇದ್ರೆ ಒಳ್ಳೇದು ಆ್ಯಂಡ್ ಯಾವ ಯಾವ ಫೌಂಡೇಶನ್ಸ್ ಅಲ್ಲಿ ನಿಮಗೆ ಮೂರು ಶೇಡ್ಸ್ ಇದ್ರೆ ಸಾಕು. ಲೈಕ್ ಯೂಶಲಿ ನಾವೇನು ಹೇಳ್ತೀವಿ ಅಂದ್ರೆ, ಒಂದು ಮೂವತ್ತು ಶೇಡ್, ನಲ್ವತ್ತು ಶೇಡ್ ಒಂದು ಬ್ರ್ಯಾಂಡಲ್ಲಿ ಇದ್ದಾಗ ಎಲ್ಲಾನು ನೀವು ಕ್ಯಾರಿ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೆ ಒಂದು ಬ್ರ್ಯಾಂಡಲ್ಲಿ ಒಂದು ಮೂರು ಶೇಡ್ ಇದ್ರೆ ಡೆಫಿನೆಟ್ ಆಗಿ ನೀವು ಯಾರಿಗೆ ಬೇಕಾದ್ರೂ ಮೇಕಪ್ ಮಾಡ್ಬೋದು ಇಂಡಿಯಾದಲ್ಲಿ. ಸೊ ಎಸ್, ಹೌದಾ ಅಂತ ಅನ್ಸುತ್ತೆ. ಮ್, ಬರೀ ಮೂರಲ್ಲ, ಬರೀ ಎರಡು ಶೇಡ್ ಇದ್ರೂ ನೀವು ಯಾರಿಗೆ ಬೇಕಾದ್ರೂ ಮೇಕಪ್ ಮಾಡ್ಬೋದು, if you know right knowledge and know right techniques about makeup. So ಅದ್ರ ಬಗ್ಗೆ ತುಂಬಾನೇ ಜಾಸ್ತಿ ಮಾತಾಡೋಣ ಫ್ಯೂಚರ್ ವೀಡಿಯೋಸಲ್ಲಿ. ಸೊ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಯಾವ ಯಾವ ಬ್ರ್ಯಾಂಡಿನ ಫೌಂಡೇಶನ್ಸ್ ಅಲ್ಲಿ ಆ, ಯಾವ ಮೂರು ಶೇಡ್ಸ್ ಇದ್ರೆ ನಿಮ್ಮ ವ್ಯಾನಿಟಿಯಲ್ಲಿ best, like fair skin tone ಆಗಿರ್ಬೋದು, ಮೀಡಿಯಂ ಆಗಿರ್ಬೋದು, ಇಲ್ಲ ಡಾರ್ಕ್ ಸ್ಕಿನ್ ಟೋನ್ ಆಗಿರ್ಬೋದು, ಮೂರು ಶೇಡ್ ಇದ್ರೆ ನೀವು ಯಾರಿಗೆ ಬೇಕಾದ್ರೂ ಮೇಕಪ್ ಮಾಡ್ಬೋದು. ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ, ಸೊ ಸ್ಕಿನ್ ಟೋನ್ ಅಚೀವ್ ಮಾಡಿ, ಡೆಫಿನೆಟ್ ಆಗಿ ನೀವು ಫ್ಲಾಲೆಸ್ ಮೇಕಪ್ ಬೇಸ್ ಕ್ರಿಯೇಟ್ ಮಾಡ್ಬೋದು. So let's start. S, ಮೊದಲನೇದಾಗಿ ನಾನು ಆಕ್ಚುಲಿ ನೋಟ್ಸ್ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ನಿಮ್ಗೆ ಹೇಳಬೇಕು ಅಂತಾನೆ. ಸೊ ಜಾಸ್ತಿ ಜನ ಕೇಳ್ತಾ ಇರ್ತೀರಾ, ಶೇಡ್ಸ್ ಹೇಳಿ, ಶೇಡ್ಸ್ ಹೇಳಿ, ಶೇಡ್ಸ್ ಹೇಳಿ ಅಂತ. ಮೇ ಬಿ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್, ನೀವು ಬ್ರೈಡಲ್ ಮೇಕಪ್ ಆರ್ಟಿಸ್ಟ್ ಅಂದರೆ ಬ್ರೈಡಲ್ ಮೇಕಪ್ಸ್ಗೆ ಸೊ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರ್ಬೋದು, ಇಲ್ಲ ಅಫೋರ್ಡಬಲ್ ಆಗಿರ್ಬೋದು, ರೀಸನಬಲ್ ಆಗಿರ್ಬೋದು, ಯಾವ ಯಾವ ಫೌಂಡೇಶನ್ಸ್ ನಿಮ್ಮ ವ್ಯಾನಿಟಿಯಲ್ಲಿದ್ದರೆ ಒಳ್ಳೇದು ಅಂತ ಹೇಳ್ಬಿಡ್ತೀನಿ. ಸೊ ಫಸ್ಟ್ ಆಫ್ ಆಲ್, ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಇರಬೇಕಾಗಿರೋದು ಹುಡಾ ಬ್ಯೂಟಿ. So Huda Beauty foundation is really really good. ನೀವು ಹುಡಾ ಬ್ಯೂಟಿ ಬಂದು ಜಾಸ್ತಿ ಡ್ರೈ ಸ್ಕಿನ್ ಅವ್ರಿಗೆ ಉಪಯೋಗಿಸ್ದೇನೆ ಆಯಿಲ್ ಸ್ಕಿನ್ ಅವ್ರಿಗೆ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಸೊ ತುಂಬ ತಿಕ್ ಕನ್ಸಿಸ್ಟೆನ್ಸಿ ಇರುತ್ತೆ. ಸೊ ಡ್ರೈ ಸ್ಕಿನ್ ಅವ್ರಿಗೆ ನೀವು ಉಪಯೋಗಿಸಿದಾಗ ಏನಾಗುತ್ತೆ, ಸ್ವಲ್ಪ ಫ್ಲೇಕಿ ಆ್ಯಂಡ್ ಡ್ರೈನೆಸ್ ಆದಾಗ ಅದೇನಾಗುತ್ತೆ, ಭೂಮಿ ಬಿರ್ಕ್ ಬಿಟ್ಕೊಳ್ಳುತ್ತಲ್ಲ, ಆ ಥರ ಆಮ್, ಆಮ್, ಆ, ಒಂಥರ ಕ್ರ್ಯಾಕ್ಸ್ ಫಾರ್ಮ್ ಆಗ್ಬೋದು. ಸೊ ಎಲ್ಲ ಟೈಪ್ ಸ್ಕಿನ್ ಟೈಪ್ಸ್ಗೂ ನೀವು ಯೂಸ್ ಮಾಡ್ಬೋದು, ಬಟ್ ಜಾಸ್ತಿ ನೀವು ಆಯಿಲ್ ಸ್ಕಿನ್ಗೆ ಯೂಸ್ ಮಾಡಿ ಡ್ರೈ ಸ್ಕಿನ್ಗೆ ಅವಾಯ್ಡ್ ಮಾಡಿದ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಸೊ ಎರಡನೇದು ನಾನು ನಿಮಗೆ ರೆಫರ್ ಮಾಡೋದು ನಾರ್ಸ್ foundation. So Nars foundation all types, ಎಲ್ಲ ಸ್ಕಿನ್ ಟೈಪ್ಗೂ ನೀವು ಯೂಸ್ ಮಾಡೋದು ತುಂಬಾನೇ ಚೆನ್ನಾಗಿದೆ. Little bit expensive. Nars foundation is also best ಅಂತಾನೆ ಹೇಳ್ಬೋದು. ಆ, ನೀವು ಡ್ಯೂಯಿ ಫಿನಿಶ್ ಮೇಕಪ್ ಲುಕ್ಸ್ಗೆ ನಾರ್ಸ್ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಥರ್ಡ್ ಒನ್ ನಾನು for ever fifty to refer ಮಾಡ್ತೀನಿ. Forever fifty two is also full coverage foundation ಅಂತಾನೆ ಹೇಳ್ಬೋದು. ತುಂಬ ಒಳ್ಳೆ ಫೌಂಡೇಶನ್ ಇದೆ. ಇದರಲ್ಲಿ ಎರಡು ಬರುತ್ತೆ ನಿಮಗೆ, ಪ್ರೋ ಆರ್ಟಿಸ್ಟ್ ಅಂತ ಒಂದು ಬರುತ್ತೆ. ಸೊ ನಿಮ್ಗೆ ಎರಡನೇದು ಎಚ್ ಡಿ ಅಲ್ಟ್ರಾ ಡೆಫಿನೇಷನ್ ಅಂತ ಒಂದು ಬರುತ್ತೆ. ಸೊ ಫಾರ್ ಎವರ್ ಫಿಫ್ಟಿ two ಅಲ್ಲಿ ನಿಮಗೆ daily for ever fifty two ಅಂತ ಬ್ರ್ಯಾಂಡ್ ಹೆಸರು. I'll be mentioning in the video. So ಅದರಲ್ಲಿ ಟೂ ಟೈಪ್ಸ್ ಇರುತ್ತೆ ನಿಮಗೆ. ಒಂದು ಏಯ್ಟ್ ಹಂಡ್ರೆಡ್ ಒಳಗಡೆ ಬರುತ್ತೆ, ಇನ್ನೊಂದು ತೌಸಂಡ್ ಮೇಲಿರುತ್ತೆ. ಸೊ ಅದ್ರದ್ದು ಪಿಕ್ಚರ್ ಕೂಡ ನಾನು ಹಾಕ್ತೀನಿ, ಮೆನ್ಷನ್ ಮಾಡ್ತೀನಿ ವಿಡಿಯೋದಲ್ಲಿ. So Forever fifty two high coverage foundation ಅಂತಾನೆ ಹೇಳ್ಬೋದು. ಎಚ್ ಡಿ ಮೇಕಪ್ಗೆ, ಬ್ರೈಡಲ್ ಮೇಕಪ್ಗೆ ಡೆಫಿನೆಟ್ ಆಗಿ ನೀವು ಯೂಸ್ ಮಾಡ್ಬೋದು. ತುಂಬಾ ತಿಕ್ಕು ಇರಲ್ಲ, ತುಂಬಾ ತಿನ್ನು ಇರಲ್ಲ. ಬೆಸ್ಟ್ ಬೆಸ್ಟ್ ಫೌಂಡೇಶನ್ ಅಂತಾನೆ ಹೇಳ್ಬೋದು. ಎಲ್ಲ ಸ್ಕಿನ್ ಟೈಪ್ಗೂ ಯೂಸ್ ಮಾಡ್ಬೋದು. ಸ್ವಲ್ಪ ಮ್ಯಾಟ್ ಫಿನಿಶ್ ಆಗಿರೋದ್ರಿಂದ ಆಯಿಲ್ ಸ್ಕಿನ್ಗೆ ಬೆಸ್ಟ್ ಅಂತಾನೆ ಹೇಳ್ತೀನಿ. ಸೊ ನೆಕ್ಸ್ಟ್ ನೀವು ಪ್ಯಾಕ್ ಯೂಸ್ ಮಾಡ್ಬೋದು. PAC foundation is also really nice for all skin type. Charlotte Tilbury, little bit costly. Charlotte Tilbury ತುಂಬಾನೇ ಒಳ್ಳೆ ಒಳ್ಳೆ ಫೌಂಡೇಶನ್ ಅಂತಾನೆ ಹೇಳ್ಬೋದು. ಆಲ್ ಸ್ಕಿನ್ ಟೈಪ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. Finishing is just amazing, so try ಮಾಡಿ. And next Estee Lauder. So Estee Lauder is also one of the best. So ಇದು ಇದೇನು ಎಸ್ಟಿ ಲಾಡರ್ ಇಷ್ಟು ಲೇಟಾಗಿ ಹೇಳ್ತಾ ಇದಾರೆ ಅಂತ ಅನ್ಕೊಂಬೇಡಿ, ಜಡ್ಜ್ ಮಾಡಬೇಡಿ. ನನ್ನ ಪ್ರಕಾರ ನಾನು ಯೂಸ್ ಮಾಡಿರೋದ್ರಲ್ಲಿ ನನ್ನ ನನ್ನ ಮೇಕಪ್ ಸ್ಟೈಲ್ಗೆ ಯಾವ ಫೌಂಡೇಶನ್ ಜಾಸ್ತಿ ಯೂಸ್ ಮಾಡ್ತೀನಿ, ಯಾವ ಫೌಂಡೇಶನ್ ನಂಗೆ ತುಂಬ ಸ್ಯಾಟಿಸ್ಫೈಡ್ ಆಗಿ ಫಿನಿಶಿಂಗ್ ಕೊಡುತ್ತೆ ಅನ್ನೋದ್ರ ಮೇಲೆ ನಾನು ಹೇಳ್ತಾ ಇದ್ದೀನಿ. Estee Lauder is also an amazing foundation. ಎಲ್ಲ ಸ್ಕಿನ್ ಟೈಪ್ಗೂ ತುಂಬ ಚೆನ್ನಾಗಿರುತ್ತೆ. ಲಿಟಲ್ ಬಿಟ್ ಎಕ್ಸ್ಪೆನ್ಸಿವ್ ಅಂಡ್ ಕ್ವಾಂಟಿಟಿನೂ ತುಂಬ ಜಾಸ್ತಿ. ಫಾರ್ ಎವರ್ ಫಿಫ್ಟಿ ಟೂ ಥರ ಎಲ್ಲ ಕೊಡಲ್ಲ. ಸೊ ಅದಕ್ಕೋಸ್ಕರ ಯಾ ಎಸ್ಟಿ ಲಾಡರ್. ಸೊ ಅದು ಬಿಟ್ಟರೆ ನಿಮಗೆ L'Oreal L'Oreal is just an amazing foundation. Specially dry skin ಅವ್ರು ಯೂಸ್ ಮಾಡಿದ್ರೆ ಬೆಸ್ಟ್ ಅಂತಾನೆ ಅನಿಸುತ್ತೆ ನನಗೆ. So yes, MAC foundation, yes, yet again ತುಂಬ ಒಳ್ಳೆ ಬ್ರ್ಯಾಂಡೇ ಇದನ್ನು. ಬಟ್ ನನಗೆ I don't know, for my makeup style brand ನಾನು ಲೈಕ್ ಮ್ಯಾಕ್ ಜಾಸ್ತಿ ಆಪ್ಟ್ ಮಾಡಲ್ಲ, because oil ಸ್ಕಿನ್ನಿಗೆ ಬಳಸಿದಾಗ ಆಕ್ಸಿಡೈಸ್ ಆಗಿಬಿಟ್ಟು ಮೇಕಪ್ ಕೆಟ್ಟೋಗಿರೋದೆಲ್ಲ ಎಕ್ಸಾಂಪಲ್ ಇದೆ, ಅದಕ್ಕೋಸ್ಕರ. ಸೊ ಮ್ಯಾಕ್ ಫೌಂಡೇಶನ್. ಅದು ಬಿಟ್ಟರೆ ನೀವು Charmacy Milano is also very good foundation. Kryolan foundation, so ಫಸ್ಟಲ್ಲಿ ಇಡ್ತೀರಾ, ಲಾಸ್ಟಲ್ಲಿ ಇಡ್ತೀರಾ, it is totally depending on your choice. Kryolan is also very good. ಶೂಟ್ಸಲ್ಲೆಲ್ಲ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಯೂಶಲಿ ಬ್ರೈಡಲ್ಸ್ಗೆಲ್ಲ ಯೂಸ್ ಮಾಡಿದ್ರೆ ತುಂಬಾ ಹೆವಿ ಅನ್ಸ್ಬಿಡುತ್ತೆ ಕ್ರೆಲಾನ್ ಡರ್ಮಾ ಎಲ್ಲ. ಸೊ ಅದು ಬಿಟ್ಟರೆ Too Faced is also very good foundation. ತುಂಬ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತಾನೆ ಹೇಳ್ಬೋದು. Too Faced is also very good foundation. ಯಾವ ಯಾವ ಫೌಂಡೇಶನ್ ಯಾವ ತ್ರೀ ಶೇಡ್ಸ್ ಇದ್ರೆ ಬೆಸ್ಟ್ ನಿಮ್ಮ ವ್ಯಾನಿಟಿಯಲ್ಲಿ ಅಂತ ಹೇಳ್ಬಿಡ್ತೀನಿ. ಸೊ ಫಸ್ಟ್ ಫೌಂಡೇಶನ್ ನಾನು ಮ್ಯಾಕ್ ಫೌಂಡೇಶನ್ ಶೇಡ್ಸ್ ಹೇಳ್ಬಿಡ್ತೀನಿ. ಫೇರ್ ಸ್ಕಿನ್ ಟೋನ್ಗೆ N C fifteen, so medium skin ಟೋನ್ಗೆ N C thirty and deep skin tone, dark skin ಟೋನ್ಗೆ N C forty two. So ಈ ಮೂರು ಶೇಡ್ಸ್ ಮ್ಯಾಕ್ ಬ್ರ್ಯಾಂಡಲ್ಲಿ ಇದ್ರೆ, ಸೊ ಫೇರ್ ಆಗಿರ್ಬೋದು, ಮೀಡಿಯಂ ಆಗಿರ್ಬೋದು, ಡಾರ್ಕ್ ಆಗಿರ್ಬೋದು, ಎಲ್ಲ ಸ್ಕಿನ್ ಟೋನ್ಗೂ ನೀವು ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ರೈಟ್ ಸ್ಕಿನ್ ಟೋನ್ ಅಚೀವ್ ಮಾಡಿ ಮೇಕಪ್ ಮಾಡ್ಬೋದು. ಇದೇ ಎಲ್ಲ ಫೌಂಡೇಶನ್ ಎಲ್ಲ ಬ್ರ್ಯಾಂಡ್ಸ್ಗೂ ಅಪ್ಲೈ ಆಗುತ್ತೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಒನ್ ಬೈ ಒನ್ ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಸೊ ನೆಕ್ಸ್ಟ್ ಬಂದು ಪ್ಯಾಕ್ ಫೌಂಡೇಶನ್. ಫೇರ್ ಸ್ಕಿನ್ ಟೋನ್ಗೆ one point zero and medium skin ಟೋನ್ಗೆ two point five and dark skin ಟೋನ್ಗೆ four point nine. So next ಬಂದು ಶಾರ್ಲೆಟ್ ಟಿಲ್ಬರಿ. ಸೊ ಶಾರ್ಲೆಟ್ ಟಿಲ್ಬರಿ ಫೌಂಡೇಶನ್ ಅಲ್ಲಿ Number three warm fair skin ಟೋನ್ಗೆ. Medium skin ಟೋನ್ಗೆ five point five warm medium skin ಟೋನ್ಗೆ, and again deep and dark skin ಟೋನ್ಗೆ seven warm. ಇದು ಶಾರ್ಲೆಟ್ ಟಿಲ್ಬರಿದು. ಸೊ ನೆಕ್ಸ್ಟ್ ಬಂದು ನಾರ್ಸ್ ಫೌಂಡೇಶನ್. ಸೊ ಫೇರ್ ಸ್ಕಿನ್ ಟೋನ್ಗೆ Fiji, F I G I ಅಂತ ಬರುತ್ತೆ. ಫಿಜಿ ಅಂತ ಶೇಡ್ ಹೆಸರು ಅದು ಫೇರ್ ಸ್ಕಿನ್ ಟೋನ್ಗೆ. ಪಂಜಾಬ್ ಬಂದು ಮೀಡಿಯಂ ಸ್ಕಿನ್ ಟೋನ್ಗೆ. ಸೊ ಫಾರ್ ಡಾರ್ಕ್ ಸ್ಕಿನ್ ಟೋನ್ಗೆ Barcelona shade is perfect. So ಎಲ್ಲಾನು ನಾನು ಟೈಪ್ ಮಾಡಿ ವಿಡಿಯೋದಲ್ಲಿ ಮೆನ್ಷನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So hope you are getting my information. So ಕ್ರೆಲಾನಲ್ಲಿ ನಿಮಗೆ ಫೇರ್ ಸ್ಕಿನ್ ಟೋನ್ಗೆ ಡಿ ಫೋರ್ ಯೂಸ್ ಮಾಡಬೇಕು, ಮೀಡಿಯಮಲ್ಲಿ ನಿಮಗೆ ಡಿ ಡಿ ಫೈವ್ ಯೂಸ್ ಮಾಡಬೇಕು. ಸೊ ಡಾರ್ಕರ್ ಸ್ಕಿನ್ ಟೋನ್ಗೆ ನೀವು ಡಿ ಜೆ ಟೂ ಯೂಸ್ ಮಾಡಬೇಕು. ಸೊ ಎಗೈನ್ ಚಾರ್ಮಸಿ ಮಿಲಾನೋದಲ್ಲಿ ನೀವು ಫೇರ್ ಸ್ಕಿನ್ ಟೋನ್ಗೆ zero point two, medium skin ಟೋನ್ಗೆ zero point five and dark skin ಟೋನ್ಗೆ zero point nine. So this is the shade numbers in Charmacy Milano. So next ಬಂದು ಎಸ್ಟಿ ಲಾಡರ್. ಸೊ ಎಸ್ಟಿ ಲಾಡರಲ್ಲಿ ಫೇರ್ ಸ್ಕಿನ್ ಟೋನ್ಗೆ ನೀವು ವಾರ್ಮ್ ಪೋರ್ಸಿಲೈನ್ ಯೂಸ್ ಮಾಡಬೇಕು. ಸೊ ಮೀಡಿಯಮ್ಗೆ ರಟ್ಯಾನ್ ಯೂಸ್ ಮಾಡಬೇಕು ಆ್ಯಂಡ್ ಡಾರ್ಕರ್ ಶೇಡ್ಗೆ ಕ್ಯಾಶ್ಯೂ ಯೂಸ್ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ಹುಡಾ ಬ್ಯೂಟಿಯಲ್ಲಿ ನೀವು ಫೇರ್ ಸ್ಕಿನ್ ಟೋನ್ಗೆ ಕ್ಯಾಶ್ಯೂ ಯೂಸ್ ಮಾಡಬೇಕು ಆ್ಯಂಡ್ ಮೀಡಿಯಮ್ಗೆ Cheese Cake is the shade name. Darker ಶೇಡ್ಗೆ ಶುರೋ ಅಂತ ಇರುತ್ತೆ. So use that shade. So perfect shade ಇಲ್ಲ ಅಂದರೂ ಈ ಮೂರಲ್ಲಿ ಒಂದಕ್ಕೊಂದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ನೀವು ಪರ್ಫೆಕ್ಟ್ ಟೋನ್ನ ಅಚೀವ್ ಮಾಡ್ಬೋದು. ಟೂ ಫೇಸ್ಡಲ್ಲಿ ನಿಮಗೆ ಫೇರ್ಗೆ ನ್ಯಾಚುರಲ್ ಬೇಜ್, ಮೀಡಿಯಮಲ್ಲಿ ನಿಮಗೆ ವಾರ್ಮ್ ಸ್ಯಾಂಡ್ ಆ್ಯಂಡ್ ಡಾರ್ಕರ್ ಶೇಡಲ್ಲಿ toffee. And again, finally, last but not at all the least, L'Oreal. So L'Oreal ಫೌಂಡೇಶನಲ್ಲಿ ನೀವು ನ್ಯಾಚುರಲ್ ಯೂಸ್ ಮಾಡಬೇಕು ಫೇರ್ ಸ್ಕಿನ್ ಟೋನ್ಗೆ, ಮೀಡಿಯಮ್ಗೆ ಸ್ಯಾಂಡ್ ಯೂಸ್ ಮಾಡಬೇಕು, ಡಾರ್ಕರ್ಗೆ ಹೇಸಲ್ ನಟ್ ಯೂಸ್ ಮಾಡಬೇಕು. So this is the total information. So Forever fifty two ಏನಾದರೂ ಮಿಸ್ ಮಾಡಿದರೆ, ಸೊ ಫೇರ್ ಸ್ಕಿನ್ ಟೋನ್ಗೆ ಚೀಸ್ ಕೇಕ್ ಯೂಸ್ ಮಾಡಬೇಕು, ಮೀಡಿಯಮ್ಗೆ ಕಸ್ಟರ್ಡ್ ಯೂಸ್ ಮಾಡಬೇಕು, ಸೊ ಡಾರ್ಕರ್ ಶೇಡ್ಗೆ ಕ್ಯಾರಮೆಲ್ ಯೂಸ್ ಮಾಡಬೇಕು. So this is the shades. So ಇನ್ನೊಂದ್ಸಲಿ ನಾನು ರಿಪೀಟ್ ಮಾಡಿಬಿಡ್ತೀನಿ. ನಿಮಗೆ ಇಂಪಾರ್ಟೆಂಟ್ ಆಗಿ ಬ್ರೈಡಲ್ ಮೇಕಪ್ಪಲ್ಲಿ ಬೇಕಾಗಿರುವಂಥ ಬ್ರ್ಯಾಂಡ್ಸ್, ಫೌಂಡೇಶನ್ ಬ್ರ್ಯಾಂಡ್ಸ್ ಯಾವುದು ಅಂದರೆ ಮ್ಯಾಕ್ ಇರಬೇಕು, ಹುಡಾ ಬ್ಯೂಟಿ, ನಾರ್ಸ್, ಶಾರ್ಲೆಟ್ ಟಿಲ್ಬರಿ, L'Oreal, Kryolan, Forever fifty two, Estee Lauder and Too Faced. So all these are very very important brands to have in your vanity as a professional makeup artist. So I hope ಈ ವಿಡಿಯೋ ನಿಮಗೆ ತುಂಬಾನೇ ಹೆಲ್ಪ್ ಆಗಿದೆ ಅಂತ. ಅಕಸ್ಮಾತ್ ನಿಮ್ಗೆ ಏನಾದ್ರು ಅರ್ಥ ಆಗಿಲ್ಲ ಅಂದರೆ, ಕನ್ಫ್ಯೂಷನ್ ಇತ್ತು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಡೆಫಿನೆಟ್ಲಿ ನಾನು ನಿಮ್ಮ ಡೌಟ್ ಕ್ಲಿಯರ್ ಮಾಡ್ತೀನಿ. ಸೊ ಯಾವ ಯಾವ ಬ್ರ್ಯಾಂಡ್ ಇರಬೇಕು, ಯಾವ ಯಾವ ಬ್ರ್ಯಾಂಡಲ್ಲಿ ಯಾವ ಮೂರು ಶೇಡ್ಸ್ ಇದ್ರೆ ನಿಮ್ಮ ವ್ಯಾನಿಟಿಯಲ್ಲಿ ಬೆಸ್ಟ್ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಡೌಟ್ಸ್ ಇದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಆ್ಯಂಡ್ ವಿಡಿಯೋ ತುಂಬಾ ಇಷ್ಟ ಆಗಿದ್ರೆ ಶೇರ್ ಮಾಡಿ. Thank you so much. Next ವಿಡಿಯೋದಲ್ಲಿ ಮೀಟ್ ಮಾಡೋಣ.